ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ರ ಗರ್ಕೆ ನನ್ ಮಕ್ಳು ಸರ್ಕಾರ ಅವ್ರ ಅವ್ನ ತಾಯ್ನಾಡ ಅವ್ರ ಅವನ್ ಅವ್ರ ಅಪ್ಪನ್ ಕೊಟ್ಟಾರ ಸರ್ ಅವರು.
ಇಡೀ ಕರ್ನಾಟಕದಾಗ ನೀನು ಮಾಸ್ಕ್ ತೆಗೆದ್ಬಿಟ್ಟು ನಿಮ್ಮ ಅಪ್ಪನ ತುಣ್ಣಕ್ಕೆ ಹುಟ್ಟಿದೆ ನೀನ್ ಡೈರೆಕ್ಟ್ ಆಗಿ ಓಡಾಡ ನೀನು.
பெண்கள் போடக்கூடிய லாவங்கா, இலவங்கா, இலவங்கா, லெஹங்கா, லெஹங்கா துணி.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಯಾವ ಪ್ರಾಣಿಯ ಹಾಲ್ ಕುಡಿದ್ರೆ ಮನುಷ್ಯ ಸಾಯ್ತಾನೆ?
ಕೋಣ.
ಕೋಣ ಎಲ್ಲ ಹಾಲ್ ಕೊಡುತ್ತೆ?
ಕೊಡಲ್ವಾ?
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನ್ ಎಲ್ಲಿದ್ದೀರ?
ಇವರಿಗೆಲ್ಲ ಕಾಚ ಇರ್ಲಿಲ್ಲ ರೀ, ಈ ಹುಡುಗರಿಗೆ ಕಾಚ ಹಾಕ್ದು ನಾನು.
ಸಿದ್ದರಾಮಯ್ಯ ಗೆಲ್ಲಲ್ಲ ಅಂದ್ರೆ ಗೆಲ್ಸ್ಕೊಂಡ್ ಬಂದವಳು ನಾನೇ. ನಾನು ಮೈಸೂರು ಅರಮನೆ ಚಾಮುಂಡಮ್ಮ.
ಬ್ರೋ ನೀವು ಯಾವಾಗ ಜಾಸ್ತಿ ನಗನಾಗ್ತಾ ಇದ್ರ?
ಹೇಳಿ ಬ್ರೋ. ನೀವು ಜೊತೆಗಿದ್ದಾಗ ಬ್ರೋ.
ಅದ್ಯಾಕೆ ಬ್ರೋ?
ಈ ಸುಳಮ್ಮ ಒಂದ್ ಮುಖ ನೋಡಿದ್ರೆ ನಗು ಬರುತ್ತೆ, ಹೆಂಗ್ ನಕ್ಕಂತಿರಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರು.
ಅಷ್ಟೇ.